ಇವತ್ತು BJPಯವರ ಹಿಂದೂ ತಮ್ಮದೇ ಹಿಂದುತ್ವ ಹೇಳೋದಕ್ಕೆ ಒಂದು ಸಣ್ಣ ಹಾಸ್ಯ ಕತೆ ಇದೆ. ಒಂದು ಶಾಲೆಯಲ್ಲಿ ಒಂದು ಮಗು ಹತ್ರ ಟೀಚರ್ ಒಂದು ಪ್ರಶ್ನೆ ಕೇಳ್ತಾರೆ, ದನದ ಬಗ್ಗೆ ಮಾತನಾಡು ಅಂತ, ಹಸುವಿನ ಬಗ್ಗೆ. ಮಗು ಹೇಳ್ತದೆ, ಹಸು ಎಂದರೆ ಗೋವು, ಗೋವಿಗೆ ಅದು ಹಾಲು ಕೊಡುತ್ತದೆ, ಹಾಲನ್ನು ನಾವು ಕುಡಿತೇವೆ, ಮಜ್ಜಿಗೆ ಮಾಡ್ತೇವೆ ಮತ್ತು ಹಸುವನ್ನು ನಾವು ಮನೆ ಕೊಟ್ಟಿಗೆಯಲ್ಲಿ ಕಟ್ಟಿ ಹಾಕುತ್ತೇವೆ ಅಂತ. ವೆರಿ ಗುಡ್, ಹಾಗಿದ್ರೆ ನೀನು ವಿಮಾನದ ಬಗ್ಗೆ ಹೇಳು ಅಂತ ಹೇಳ್ತಾರೆ. ಅದಕ್ಕೆ ಮಗು ಹೇಳ್ತದೆ, ವಿಮಾನದಿಂದ ಬರುವಾಗ ಕೆಳಕ್ಕೆ ಇಳಿಯುವಾಗ ಭೂಮಿ ಕಾಣ್ತದೆ, ಭೂಮಿ ಕಾಣುವಾಗ ದನ ಕಾಣ್ತದೆ, ದನವನ್ನು ಲೈಟ್ ಕಂಬಕ್ಕೆ ಕಟ್ಟಿ ಹಾಕಿರುತ್ತಾರೆ ಅಂತೇಳಿ ಪುನಃ ದನಕ್ಕೆ ಹೋಗಿ ಮುಟ್ಟಿತ್ತು. ಅರೆ ಇದು ಹೇಗೆಪ್ಪ ಅಂತ. ಹಾಗಿದ್ರೆ ಅವ್ರು ಹೇಳ್ತಾರೆ, ನೀನು ಇನ್ನು ಬೇರೆ ಒಂದು ವಿಷಯ ಕೇಳುವ ನೋಡುವ ಅಂತ ಹೇಳಿ ಇವನ ಹತ್ರ ಯಾವುದೇ ಟಾಪಿಕ್ ಕೇಳಿದರೂ ಅವ ಕೊನೆಗೆ ಹೋಗಿ ಮುಟ್ಟುವುದು ದನ ಎಂದರೆ ಹಸು, ಹಸು ಎಂದರೆ ಅದು ಹಾಲು ಕೊಡ್ತದೆ, ಅದನ್ನು ಲೈಟ್ ಕಂಬಕ್ಕೆ ಕಟ್ಟಿ ಹಾಕುತ್ತಾರೆ ಹೇಳಿಯೇ ಎಂಡಾಗುದು. ನಮ್ಮ BJPಯ ಹಿಂದುತ್ವವೂ ಹಾಗೆ. ಸ್ವಾಮಿ, ರಸ್ತೆಗಳು ಹಾಳಾಗಿದೆ ಅಂತಂದರೆ ರಾಷ್ಟ್ರೀಯ ಹೆದ್ದಾರಿಗಳು ಹಾಳಾಗಿದೆ. ರಾಷ್ಟ್ರೀಯ ಹೆದ್ದಾರಿ ಅಂದರೆ ಅದು ರಾಷ್ಟ್ರದ ಸಂಪತ್ತು, ರಾಷ್ಟ್ರದ ಸಂಪತ್ತು ಅಂದರೆ ರಾಷ್ಟ್ರ, ರಾಷ್ಟ್ರ ಎಂದರೆ ಭಾರತ, ಭಾರತ ಎಂದರೆ ಹಿಂದೂ ರಾಷ್ಟ್ರ, ಹಿಂದೂ ರಾಷ್ಟ್ರ ಎಂದರೆ BJP, BJPಗೆ ಓಟು ಕೊಡಿ. ಸೇತುವೆಗಳು ಕುಸಿದು ಬಿದ್ದಿದೆ ಸ್ವಾಮಿ ನದಿಗಳಿಗೆ. ನದಿ ಎಂದರೆ ಭಾರತದ ಪುಣ್ಯಭೂಮಿ, ಆ ನದಿಗಳು ನಮ್ಮ ಭಾರತದ ಅಸ್ಮಿತೆ, ಭಾರತದ ಅಸ್ಮಿತೆ ಹಿಂದೂ ರಾಷ್ಟ್ರ, ಹಿಂದೂ ರಾಷ್ಟ್ರ ಎಂದರೆ ಹಿಂದುತ್ವ, ಹಿಂದುತ್ವ ಎಂದರೆ BJP, BJPಗೆ ಕೊಟ್ಟು ಕೊಡಿ. This narration is going on regularly, regular. ಇವತ್ತು ಪೇಜಾವರ ಶ್ರೀಗಳು ಅದೇ ನರೇಶನ್ನ ಮಾಡ್ತಾ ಇದ್ದಾರೆ ಅಂತ ನಾನು ನೇರವಾಗಿ ಹೇಳ್ತಾ ಇದ್ದೇನೆ. ನೋಡಿ, ವಾಚಸ್ಪತಾಯ ವಿದ್ಮಯೇ ಬುದ್ಧಿಮೂಲಾಯ ಧೀಮಹಿ ತನ್ನೇ ಗುರುಹು ಪ್ರಚೋದಯಾತ್ ಅಂತೇಳಿ ಗುರುವಿನ ಮೂಲ ಮಂತ್ರ. ಮಾತಿಗೆ ಅಧಿದೇವತೆಯಾದಂತಹ ವಾಚಸ್ಪತಾಯ ವಿದ್ಮಯೇ, ಬುದ್ಧಿಗೆ ಮೂಲವಾದಂತಹ ಗುರುವಿಗೆ, ಗುರುವೇ ನೀನು ನನಗೆ ಉನ್ನತ ಪ್ರಚೋದನೆಯನ್ನು ಕೊಡು ಹೇಳುವಂಥದ್ದನ್ನು ಇಂತಹ ಗುರುಗಳು ಅಂದರೆ ಪೇಜಾವರ ಶ್ರೀಗಳಂಥವರ ಬಾಯಲ್ಲಿ ನಾವು ಕೇಳಿ ತಿಳ್ಕೊಂಡದ್ದು. ಸತ್ಯಂ ಚ ಸ್ವಾಧ್ಯಾಯ ಪ್ರವಚನೇ ಚ ಋತಂ ಚ ಸ್ವಾಧ್ಯಾಯ ಪ್ರವಚನೇ ಚ, ಇಂತಹ ಗುರುಗಳ ಕೈಯಿಂದಲೇ ಸತ್ಯದ ಒಬ್ಬ ಗುರು ಅಂತಂದರೆ ಸತ್ಯದ ದಾರಿಯ ಬಗ್ಗೆ ತಿಳಿದುಕೊಂಡು ತಾನು ತಿಳಿದುಕೊಂಡು ಪ್ರವಚನವನ್ನು ಮಾಡಬೇಕು. ವೃತದ ಮಾರ್ಗ ಅಂದರೆ ಧರ್ಮದ ಮಾರ್ಗವನ್ನು ತಾನು ತಿಳಿದುಕೊಂಡು ಪ್ರವಚನ ಮಾಡಬೇಕು. ಇದನ್ನು ವೇದ ಉಪನಿಷತ್ತಿನಲ್ಲಿರುವಂಥ ಇಂಥ ಮಾತುಗಳನ್ನು ನಾವು ಇಂಥ ಗುರುಗಳಿಂದಲೇ ಕೇಳಿ ತಿಳ್ಕೊಂಡು ಬೆಳೆದವರು ನಾವು. ಅಂತಹ ಗುರು ಪರಂಪರೆಯನ್ನು ನೀವು ಯಾಕೆ BJP ಮಯ ಮಾಡಿಕೊಳ್ತಾ ಇದ್ದೀರಿ ಹೇಳುವುದು ನನ್ನ ಪ್ರಶ್ನೆ.
ಉಡುಪಿಯ ಮಠ ಸ್ಥಾಪನೆ ಆದದ್ದು ಮಧ್ವಾಚಾರ್ಯರಿಂದ, BJPಯವರಲ್ಲ ಗುರುಗಳೇ, BJPಯವರು ಮಾಡಿದ್ದಲ್ಲ. ನೀವು ಕಾಂಗ್ರೆಸ್ಸನ್ನು ಟೀಕೆ ಮಾಡುವ ಹಕ್ಕಿಲ್ವಾ? ಖಂಡಿತ ಇದೆ, ಪ್ರತಿಯೊಬ್ಬ ಪ್ರಜೆಗೂ ಇದೆ. ಆದರೆ ರಾಜಕೀಯ ಎಲ್ಲ ಪಕ್ಷಗಳನ್ನು ಟೀಕೆ ಮಾಡಬೇಕು ನೀವು ಗುರುವಿನ ಸ್ಥಾನದಲ್ಲಿ ಕೂತವರು. ಸತ್ಯಂ ಚ ಸ್ವಾಧ್ಯಾಯ ಪ್ರವಚನೇ ಚ ಸತ್ಯಮೇವ ಜಯತೆ, ಆ ಪರಿಭಾಷೆಯಲ್ಲಿ ನೀವು ಸಮಾಜಕ್ಕೆ ನಿರ್ದೇಶನಗಳನ್ನು ಕೊಡಬೇಕು, ನಾವು ಸ್ವಾಗತ ಮಾಡ್ತೇವೆ. ಅದು ಬಿಟ್ಬಿಟ್ಟು ಕಾಂಗ್ರೆಸ್ಸು, ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಅವರು ಈ ಟೀಕೆ ಮಾಡೋದು, ಇದು ಗುರುಪೀಠಕ್ಕೆ ಸರಿಯಾದದ್ದ? ಹೇಗೆ ಹೇಳ್ತೀರಿ ನೀವು? ರಾಹುಲ್ ಗಾಂಧಿ ಅವರು ಏನು ಕೇಳಿದರು? BJP ಒಟ್ಟು ಹಿಂದೂ ಸಮಾಜದ ಏನು, ಒಟ್ಟು ಹಿಂದೂ ಸಮಾಜ ಅಂದರೆ BJP ಅಲ್ಲ ಅಂತ. ತಪ್ಪೇನಿದೆ ಅದರಲ್ಲಿ? ಒಟ್ಟು ಹಿಂದೂ ಸಮಾಜ BJP ಅಂತೇಳಿ ಸನ್ಮಾನ್ಯ ಪೂಜ್ಯ ಗುರುಗಳು ಒಪ್ತಾರಾ? ನಾವಾಗಿದ್ರೆ ಯಾರು? ಸಿ, ಅವ್ರು ಅದನ್ನು ಹೇಳಿ, ರಾಹುಲ್ ಗಾಂಧಿ ಅವರು ಏನು ಹೇಳಿದರು? ಹಿಂದೂ ಧರ್ಮದ ಉದಾತ್ತ ಧ್ಯೇಯಗಳನ್ನು ಜನರ ಎದುರಿಗೆ ಇಟ್ಟದ್ದು. You should be proud of his speech. Hindu ಧರ್ಮ ಅಹಿಂಸೆಯನ್ನು ಬೋಧಿಸುವುದಿಲ್ಲ, ಹಿಂದೂ ಧರ್ಮ ಸಮಾನತೆಯನ್ನು ಬೋಧಿಸ್ತದೆ, ಹಿಂದೂ ಧರ್ಮ ಭಯವನ್ನು ಹುಟ್ಟು ಹಾಕುವುದಿಲ್ಲ. ವೇದ ಉಪನಿಷತ್ತಲ್ಲಿದೆ. ಅದೇಷ್ಟ ಕನಿಷ್ಠ ಅಂತ ಒಂದು ವೇದದಲ್ಲಿ ಶ್ಲೋಕ ಇದೆ, ಮಂತ್ರ ಇದೆ. ಯಾರು ಜ್ಯೇಷ್ಠರಲ್ಲ, ಯಾರು ಕನಿಷ್ಠರಲ್ಲ, ಎಲ್ಲರೂ ರುದ್ರನ ಮಕ್ಕಳು ಮತ್ತು ನಮ್ಮ ತಾಯಿ ಭೂತಾಯಿ ಅಂತ, ಭೂದೇವಿಯೇ ನಮ್ಮ ತಾಯಿ ಅಂತ ಋಗ್ವೇದದಲ್ಲಿದೆ. ಮಂತ್ರ ಸಮಾನ ಇತಿ ಸಮಾನಂ ಅಕುತಿ ಸಮಾನ ಅಂತ ಒಂದು ಋಗ್ವೇದದ ಶ್ಲೋಕ ಇದೆ. ನಿನ್ನ ಮಂತ್ರಗಳು ಸಮಾನವಾಗಿರಲಿ, ನಿನ್ನ ಧ್ಯೇಯಗಳು ಸಮಾನವಾಗಿರಲಿ, ನಿನ್ನ ಹೃದಯ ವೈಶಾಲ್ಯತೆ ಸಮಾನವಾಗಿರಬೇಕು ಅಂತ ವೇದದಲ್ಲಿ ಹೇಳ್ತದೆ. ಆ ಸಿದ್ಧಾಂತವನ್ನು ರಾಹುಲ್ ಗಾಂಧಿಯವರು ಹೇಳುವುದು ತಪ್ಪ? ಅವರು ನೀವು BJPಯವರು ಹಿಂದೂಗಳಲ್ಲ ಅಂತಲೂ ಹೇಳಿಲ್ಲ, ಅದನ್ನು ಹೇಳಿಲ್ಲ. ನೀವು BJPಯವರು ಇಡೀ ಹಿಂದೂ ಸಮಾಜ ಅಂದರೆ BJP ಅಲ್ಲ ಅಂತ. Yes, we stand with Rahul Gandhi what he said. ಪೂಜ್ಯ ಗುರುಗಳು ಹೇಳಿ ನೋಡು ಹಾಗಿದ್ರೆ, ಯಾವುದೇ ಮಠದ ಸ್ವಾಮೀಜಿ ಯಾವುದೇ ಪಕ್ಷದ ಪರ ಮಾತಾಡೋದು, ರಾಜಕಾರಣ ಮಾಡೋದ್ರ ಬಗ್ಗೆ ನಮ್ಮದು ಆಕ್ಷೇಪ ಉಂಟು. ಕಾಂಗ್ರೆಸ್ ಪರ ನಾಳೆ ಮಾತಾಡಿದ್ರು ನಾನು ಒಪ್ಪುವುದಿಲ್ಲ. ಒಬ್ಬ ಗುರುಗಳು ಬಂದು BJPಗೆ ಕೆಟ್ಟ ಕೆಟ್ಟದಾಗಿ ಮಾತಾಡಿ ಬೈದುಕೊಂಡ್ರೆ ನಾವು ಒಪ್ಪುವುದಿಲ್ಲ. It's not your business. ಗುರುವಿನ ಸ್ಥಾನದಲ್ಲಿ ಕೂತ್ಕೊಂಡವ ನಿರ್ದೇಶನಗಳನ್ನು ಕೊಡಬೇಕು, ಸಲಹೆಯನ್ನು ಕೊಡಬೇಕು, ಮಾರ್ಗದರ್ಶನವನ್ನು ಅಲ್ಲೇ ಕೂತ್ಕೊಂಡು ಕೊಡಬೇಕು. ನೀವೇನು ಮಾಡಿದ್ರಿ? ರಾಮ ಮಂದಿರಕ್ಕೆ ಹೋದ್ರಿ, ರಾಮ ಮಂದಿರದಲ್ಲಿ ಮಂತ್ರಾಕ್ಷತೆ ಅಂತ ಕಳಿಸಿದ್ರಿ. ಅದು ಮಂತ್ರಾಕ್ಷತೆ ಅಲ್ಲ, ಅಕ್ಷತೆಯನ್ನು ಕಳಿಸಿದ್ರಿ ನೀವು. ನಾವು ಗೌರವದಿಂದ ನನ್ನ ಮನೆಯ ದೇವರ ಕೋಣೆಯಲ್ಲಿ ಇಡಿಸಿದ್ದೇನೆ. ಅವರ ಭಾವನೆಗಳಿಗೆ ಯಾಕೆ ನೋವು ಕೊಡಬೇಕು ಅಂತ.
ಆದರೆ ಅದು ಮಂತ್ರಾಕ್ಷತೆ ಅಲ್ಲ. ಅಕ್ಷತೆ ಕಲಿಸುವುದು ಅಂತಂದರೆ ಎಲ್ಲ ಹಿಂದೂಗಳ ಸಂಪ್ರದಾಯದಲ್ಲಿ ಅಕ್ಷತೆ ಮದುವೆಗೆ ಕರೀಲಿಕ್ಕೆ, ಉಪನಯನಕ್ಕೆ ಕರೀಲಿಕ್ಕೆ, ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ದೇವರ ಮೇಲೆ ಹಾಕಲಿಕ್ಕೆ ಅದು ಅಕ್ಷತೆ. ಮಂತ್ರಾಕ್ಷತೆ ಅಂತಂದರೆ ಪೂಜೆ ಎಲ್ಲ ಆದ ಮೇಲೆ ಅದನ್ನು ಪುರೋಹಿತರುಗಳು ಕೈಯಲ್ಲಿ ಇಟ್ಟುಕೊಂಡು ಮಂತ್ರಾಕ್ಷತೆಯ ವೇದ ಸೂಕ್ತಗಳನ್ನು ಹೇಳಿದಾಗ ಮಾತ್ರ ಅದರಲ್ಲಿ ಮಂತ್ರ ಆಹ್ವಾನ ಆಗ್ತದೆ. ಆಹ್ವಾನ ಆದ ಮೇಲೆ ಅದು ಮಂತ್ರಾಕ್ಷತೆ ಆಗುದು. ನೀವು ಅದನ್ನು ಕಳಿಸಿದ್ರಿ. ನೀವು ಆಗ ಹೇಳ್ಬೋದಿತ್ತಲ್ಲ, ಡೈರೆಕ್ಷನ್ ಕೊಡ್ಬೋದಿತ್ತಲ್ಲ, ನೀವು ಕೊಡಲಿಲ್ಲ. ದೇವಸ್ಥಾನ ಅಪೂರ್ಣ ಆಗಿದೆ ಹೇಳಿ ನಾವು ಹೇಳಿದ್ದು, ಶಂಕರ ಪೀಠದವರು ಹೇಳಿದ್ದು. 4 ಶಂಕರ ಜಗದ್ಗುರುಗಳ ಪೀಠ, ಅದು ಹಿಂದೂ ಸಮಾಜ ಅಲ್ವಾ? ಅದು ಹಿಂದೂ ಸಮಾಜದ ಧ್ವನಿ ಅಲ್ವಾ? ನಿಮಗೆ ಮೋದಿಯವರ ಪಕ್ಕದಲ್ಲಿ ನೀವು ಒಬ್ಬರೇ ನಿಂತ್ಕೊಂಡು ಫೋಟೋ ಬರಬೇಕಿತ್ತಲ್ವಾ? ಹಾಗೆ ಅಲ್ವಾ ನೀವು ಮಾಡಿದ್ದು? ಉಳಿದ ಗುರುಗಳನ್ನೆಲ್ಲ ಹೊರಗೆ ಕೂತ್ಕೊಳಿಸಿದಲ್ವಾ? ಈಗ ನೀವು ಕಾಂಗ್ರೆಸ್ಸಿಗೆ ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತೀರಾ? ಹಿಂದೂ ಸಮಾಜ ಒಂದು ಮಾಡಲಿಕ್ಕೆ ನೀವು ಯೋಗ್ಯರಿದ್ದೀರಿ, ನಿಮಗೆ ಪೀಠ ಇದೆ, ನಿಮಗೆ ಪರಂಪರೆ ಇದೆ, ಖಂಡಿತವಾಗಿಯೂ ನೀವು ಮಾಡಬೇಕು. ಮೊದಲು ಅಷ್ಟಮಠಗಳಲ್ಲಿ 2 ಪಂಚಾಂಗ ತೆಗೆದು ಒಂದು ಪಂಚಾಂಗ ಮಾಡಿ. ಉಡುಪಿಯ ಮಠದಲ್ಲಿ ಕೃಷ್ಣಾಷ್ಟಮಿ ಆಗ್ತದೆ, 2 ಸಾರಿ ಆಗ್ತದೆ. ನಾವು ಮಾತಾಡ್ತೇವೆ, ಯಾಕೆಂದ್ರೆ ನೀವೀಗ ಕಾಂಗ್ರೆಸ್ಸನ್ನು ಮಾತಾಡಿಸಿ ಆಯಿತು. ನೀವು ಮಾತನಾಡದೆ ಹೋದ್ರೆ ನಾವು ಮಾತಾಡ್ತಿರ್ಲಿಲ್ಲ, ನೀವು ಮಾತಾಡಿದ್ದಕ್ಕೆ ನಾವು ಮಾತಾಡಬೇಕಾಗ್ತದೆ. ಶಿರೂರು ಶ್ರೀಗಳವರ ಪಾರ್ಥಿವ ಶರೀರ ರಥಬೀದಕ್ಕೆ ತರಲಿಕ್ಕೆ ಬಿಡದಿದ್ದದ್ದು ಯಾರು ಗುರುಗಳೇ? ಕಾಂಗ್ರೆಸ್ನವರ? ಶಿರೂರು ಸ್ವಾಮೀಜಿಯವರ ಪಾರ್ಥಿವ ಶರೀರ ರಥಬೀದಿಗೆ ಬರಬಾರದು ಅಂತೇಳಿ ಜನ ಎಲ್ಲ ಸೇರಿ ಕೊನೆಗೆ ಗಲಾಟೆ ಆಗಿ ಆಮೇಲಲ್ಲ ನೀವು ಬಿಟ್ಟದ್ದು. ಆದ ಮೇಲೆ ಬರಲಿ ಹೇಳಿ ಗಲಾಟೆ ಆದದ್ದಲ್ಲ ಅಲ್ಲಿ. ಇದು ನೀವು ಹಿಂದೂ ಸಮಾಜವನ್ನು ಒಟ್ಟು ಮಾಡುವ ಮೊದಲು ಆ ಸಮಾಜವನ್ನು ಅಲ್ಲಿ ಸರಿ ಮಾಡಿ. ಒಂದು ಕೃಷ್ಣಾಷ್ಟಮಿ, ಚೌತಿ ಇಂಥ ಒಂದು 5 ಹಬ್ಬಗಳನ್ನು ಒಂದೇ ದಿವಸ ಮಾಡುವಾಗೆ ನೀವು ಪ್ರೇರೇಪಣೆ ಕೊಡಿ. ನಾನು ಪೇಜಾವರ ಶ್ರೀಗಳವರಿಗೆ, ಹಿರಿಯ ಶ್ರೀಗಳು 20 ವರ್ಷದ ಮೊದಲು ಪತ್ರ ಬರೆದಿದ್ದೆ ಈ ಬಗ್ಗೆ. ಮಾಡಿ ನೀವು. ಹಾಗಾಗಿ ಇದೆಲ್ಲ ಈ ಕಥೆಗಳನ್ನೆಲ್ಲ ಜನ ನಂಬುವುದಿಲ್ಲ ಹೇಳುವುದು ಈಗ ಗೊತ್ತಾಗಿದೆ. ಅಯೋಧ್ಯೆಯಲ್ಲೇ ನೀವು ಸೋತಿದ್ದೀರಿ, 85% ಇರುವ ಹಿಂದೂಗಳಿರುವಲ್ಲಿಯೇ ಸೋತಿದ್ದೀರಿ. ಇನ್ನೂ ನೀವು ಇದನ್ನೇ ಹೇಳಿದರೆ ಮತ್ತೆ ಮತ್ತೆ ನಿಮಗೆ ಜನ ಬುದ್ಧಿ ಕಲಿಸ್ತಾರೆ. ಮತ್ತು ಕೊನೆಯದಾಗಿ ಏನು, ಸಂವಿಧಾನದಲ್ಲಿ ಎಷ್ಟು ಪುಟ ಉಂಟು ಅಂತ, ಸಂವಿಧಾನದಲ್ಲಿ ಪುಟದಲ್ಲಿ ಪುಸ್ತಕದಲ್ಲಿ ಎಷ್ಟು ಪುಟ ಉಂಟು? ಹೌದಾ? ರಾಮಾಯಣದ ಪುಸ್ತಕದಲ್ಲಿ ಎಷ್ಟು ಪುಟ ಉಂಟು? ಮಹಾಭಾರತದ ಪುಸ್ತಕದಲ್ಲಿ ಎಷ್ಟು ಪುಟ ಉಂಟು? ಯಾರಿಗಾದರೂ ಉತ್ತರ ಕೊಡ್ಲಿಕ್ಕಾಗ್ತದಾ? ಸ್ವಾಮಿ, ಪುಟದ ಸಂಖ್ಯೆಗಳು ನಿರ್ಧಾರ ಆಗುವುದು ಯಾವಾಗ ಅಕ್ಷರಗಳನ್ನು ಯಾವ ಪಾಯಿಂಟ್ ಸೈಜ್ ಅಂತ ನೀವು ಕರೀತೀರಿ, ಅದು 12 ಪಾಯಿಂಟ್ ಇದ್ದರೆ ಸ್ವಲ್ಪ ಸಣ್ಣ ಪುಸ್ತಕ, ರೇಮಂಡ್ರೆ 18 ಆದರೆ ದೊಡ್ಡ ಪುಸ್ತಕ. ಈ ಪಾಯಿಂಟ್ ಸೈಜಿನ ಮೇಲೆ ಪುಸ್ತಕ ಡಿಸೈಡ್ ಆಗೋದು. ಕಾನ್ಸ್ಟಿಟ್ಯೂಷನ್ನು ನಾವೆಲ್ಲ ಲಾ ಕಾಲೇಜಿನಲ್ಲಿ ನಮಗೆ ಕೊಟ್ಟಿರೋ ಪುಸ್ತಕ ಸುಮಾರು 600-700 ಪೇಜ್ ಉಂಟು.
ನಿಮಗೆ ಪ್ರಶ್ನೆ ಕೇಳಲಿಕ್ಕೂ ಗೊತ್ತಿಲ್ಲಲ್ರಿ. ನೀವು ಕೇಳ್ಬೋದು, ಮೂಲ ಸಂವಿಧಾನದಲ್ಲಿ ಎಷ್ಟು ಪೇಜ್ ಇತ್ತು ಅಂತಾದರೂ ಕೇಳಿದ್ರ? ಅದು under the custody of safe custody of the government of India 251 page ಅಲ್ವಾ, ಕೈಯಲ್ಲಿ ಬರ್ತದೆ. ಆಮೇಲೆ ನೀವು ಪುಸ್ತಕದಲ್ಲಿ ಎಷ್ಟುಂಟು, ಪುಸ್ತಕ ಪ್ರಿಂಟ್ ಮಾಡಿದಷ್ಟು ಪೇಜ್ ಆಗ್ತದೆ. ಅಷ್ಟೇ ಅಲ್ಲ, ನಾವು ಪುಟಗಳ ಸಂಖ್ಯೆಯ ಬಗ್ಗೆ ನಮ್ಮ ಹೋರಾಟ ಅಲ್ಲ, ನಮ್ಮ ಹೋರಾಟ ಸಂವಿಧಾನದ ಆಶಯಗಳನ್ನು ಜೀವಂತವಾಗಿರಿಸುವ ಬಗ್ಗೆ ನಮ್ಮ ಹೋರಾಟ. ನೀವು ಸಂವಿಧಾನದಲ್ಲಿ ಎಷ್ಟು ಪುಟ ಉಂಟು ಅಂತ ಕೇಳ್ತೀರಿ, ಸಂವಿಧಾನದಲ್ಲಿ ಎಷ್ಟು ವಿಧಿ ಇದೆ ಅಂತ ಕೇಳ್ಬೋದಿತ್ತು. ನೀವು ಯಾರನ್ನು ದಾರಿ ತಪ್ಪಿಸ್ತಾ ಇದ್ದೀರಿ? ಸಂವಿಧಾನವೂ ಗೊತ್ತು, ಸಂವಿಧಾನದ ಆಶಯದ ಬಗ್ಗೆ ನಮ್ಮ ಹೋರಾಟ. ನೀವು ಸಂವಿಧಾನ ಪುಸ್ತಕದಲ್ಲಿ ಎಷ್ಟು ಪುಟ ಉಂಟು ಅಂದ್ರೆ ನೀವು ರಾಮಾಯಣದಲ್ಲಿ ಎಷ್ಟು ಪುಟ ಉಂಟು ಅಂತ ಕೇಳ್ತೇನೆ. ಕನ್ನಡದಲ್ಲಿ ಪ್ರಿಂಟ್ ಮಾಡಿದರೆ ಬೇರೆ ಪುಟಗಳು ಬೇರೆ, ತಮಿಳಲ್ಲಿ ಪ್ರಿಂಟ್ ಮಾಡಿದರೆ ಕಾನ್ಸ್ಟಿಟ್ಯೂಷನ್ನು, ಗುಜರಾತಿ ಭಾಷೆಯಲ್ಲಿ ಮಾಡಿದರೆ, ಹಿಂದಿ ಭಾಷೆಯಲ್ಲಿ ಮಾಡಿದರೆ ಪುಟಗಳ ಸಂಖ್ಯೆ ಹೆಚ್ಚು ಕಮ್ಮಿ ಆಗ್ತದೆ. ಎಂಥ ಪ್ರಶ್ನೆ ಕೇಳ್ತೀರಿ ನೀವು? ಜನರನ್ನು ಭಾವನಾತ್ಮಕವಾಗಿಯೇ ಕೊಂಡೋಗ್ತೇವೆ ಹೇಳುವುದರಿಂದ ಹಿಂದಕ್ಕೆ ಬನ್ನಿ, ಜನರ ಸಮಸ್ಯೆಯ ಬಗ್ಗೆ ಮಾತಾಡಿ, ಜನರ ಸಮಸ್ಯೆಯನ್ನು ಇಟ್ಟುಕೊಂಡು ಕಾಂಗ್ರೆಸ್ಸನ್ನು ಎದುರಿಸಿ ನಿಮ್ಮನ್ನು ಜನ ಸ್ವಾಗತ ಮಾಡ್ತಾರೆ. ಅದು ಬಿಟ್ಟುಬಿಟ್ಟು ನೀವು ಪದೇ ಪದೇ ಭಾವನಾತ್ಮಕವಾಗಿಯೇ ನೀವು ಮಾತನಾಡ್ತಾ ಹೋದರೆ ಈಗಾಗಲೇ ಬಹುಶಃ ಸ್ವಲ್ಪ ಎಲ್ಲಿಯೋ ಚುನಾವಣೆಯ ಸಂಘಟನೆ, ಅಲ್ಲಲ್ಲಿ ನಮ್ಮ ಕೆಲಸದ ಸಮಸ್ಯೆಗಳು ಇಡೀ ದೇಶದಲ್ಲಿ ಇಲ್ಲದೆ ಹೋದರೆ 240 ಬರ್ತಿರಲಿಲ್ಲ. It is a fact. ಅದು 200 ಒಳಗೆ ಜನ ತೀವ್ರವಾಗಿ ನಿಮಗೆ ಪೂಜ್ಯ ಪೇಜಾವರ ಶ್ರೀಗಳವರಿಗೆ ಹೇಳುವುದಿಷ್ಟೇ, ದಯವಿಟ್ಟು ಹಿಂದೂ ಸಮಾಜವನ್ನು ಕಟ್ಟಿ, ಅದನ್ನು BJPಯ ನೇತೃತ್ವದಲ್ಲಿ ಅಲ್ಲ. ಎರಡನೇದು ಗುರುಗಳೇ, 12 ಸೇತುವೆಗಳು ಬಿಹಾರದಲ್ಲಿ ಕುಸಿದಿದೆ, ಪತ್ರಿಕೆ ಸೋರಿಕೆಯಾಗಿದೆ, ಏರ್ಪೋರ್ಟ್ಗಳು ಸೋರಿಕೆಯಾಗಿದೆ, ಆಸ್ಪತ್ರೆಗಳು ಸೋರಿಕೆ ಆಗ್ತಾ ಇದೆ, ರೈಲ್ವೆ ಸ್ಟೇಷನ್ಗಳು ಸೋರಿಕೆ ಆಗ್ತಾ ಇದೆ. ಇದು ಕೂಡ ಹಿಂದೂ ಸಮಾಜಕ್ಕೆ ಕಷ್ಟ ಕೊಡುವಂಥದ್ದೇ. ಇದರ ಬಗ್ಗೆಯೂ ತಾವು ಸರಿಯಾದ ಮಾರ್ಗದರ್ಶನವನ್ನು ಮತ್ತು ಉಪದೇಶವನ್ನು BJPಯವರಿಗೆ ಕೊಡ್ತೀರಿ ಅಂತ ನಾವು ಭಾವಿಸ್ತೇವೆ. ನಮಸ್ಕಾರ.
ಕ್ವಶನ್ಸ್ ಎಲ್ಲ ಇದ್ದಿದ್ದೆ.
ಎಲ್ಲರಿಗೂ ಧನ್ಯವಾದ.